ನಮಸ್ತೆ. ನಮ್ಮ ಕುವೆಂಪುರವರು ಕುಮಾರವ್ಯಾಸರ ಬಗ್ಗೆ ಈ ರೀತಿಯಾಗಿ ಮಾತನಾಡ್ತಾರೆ. ಕುಮಾರವ್ಯಾಸನು ಆಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ಹೊಳೆಯುವುದು ಅಂತೇಳಿ ಮಾತನಾಡ್ತಾರೆ. ನಿಜ ಕೂಡ ಅದು. ಕುಮಾರವ್ಯಾಸರು ತಮ್ಮ ಕುಮಾರವ್ಯಾಸ ಭಾರತದಲ್ಲಿ ಕೃಷ್ಣನ ಪರಿಚಯವನ್ನ ಈ ರೀತಿಯಾಗಿ ಮಾಡ್ತಾರೆ. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನನ ತುಳನ ಭುಜಬಲದಿ ಕಾದಿ ಗೆಲಲಿದ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲಹೋ ಗದುಗಿನ ವೀರನಾರಾಯಣ ಅಂತೇಳಿ ಮಾತನಾಡ್ತಾರೆ. ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ವೇದ ಪುರುಷ ವಿಷ್ಣು, ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ನಾರದ, ನಾರದನ ಅಣ್ಣ ಮಾರೀಚ, ಮಾರೀಚನ ಮೊಮ್ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ಹೆಂಡತಿ ಸುಭದ್ರೆ, ಸುಭದ್ರೆಯ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಜರಾಸಂಧನನ್ನ ಕಾದಿ ಗೆದ್ದವನು ಭೀಮ, ಭೀಮನ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ, ದೇವಕಿಯ ಮಗನೇ ಶ್ರೀಕೃಷ್ಣ ಪರಮಾತ್ಮ ನಮ್ಮನ್ನ ಕಾಪಾಡು ಅಂತೇಳಿ. ಅಚ್ಚರಿ ಪಡುವಂತಹ ವಿಚಾರ ಏನಪ್ಪಾ ಅಂದರೆ, ಈ ಒಂದು ಪದ್ಯಭಾಗದಲ್ಲೇನೆ 10 ಸಂಬಂಧಗಳ ಬಗ್ಗೆ ಕುಮಾರವ್ಯಾಸ ಸೊಗಸನಾಗಿ ಮಾತನಾಡ್ತಾನೆ. ಇದು ನಮ್ಮ ಕನ್ನಡದ ಕಾವ್ಯಕ್ಕಿರುವಂತಹ ಶಕ್ತಿ, ಕುಮಾರವ್ಯಾಸರ ಬರವಣಿಗೆಗಿರುವಂತಹ ಶಕ್ತಿ. ನಮಸ್ಕಾರ.